ಇದೊಂದು ಕೃಷ್ಣ ಆ, ಮಣ್ಣಿನ ಮಕ್ಕಳದ ಎಲ್ಲರ ಆಸೆ ಇವತ್ತು ಈಡೇರಿದಂಗಾಗಿದೆ. ಅದನ್ನು ತಮ್ಮ ಆ, ಏನು ಗುರುಗಳಾಗಿರ್ಬೋದು, ತಮ್ಮ ಸಚಿವರು ಇದನ್ನು ನೆರವೇರಿಸಿದ್ದು ಎಷ್ಟರ ಮಟ್ಟಿಗೆ ಸಂತಸದೆ?
ಸನ್ಮಾನ್ಯ ಆರ್ ಬಿ ತಿಮ್ಮಾಪುರವರು ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಉಪಮುಖ್ಯಮಂತ್ರಿಗಳು, ಜೊತೆಗೆ ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರು, ಎಂ ಬಿ ಪಾಟೀಲ್ ಸಾಹೇಬರು, ಶಿವಾನಂದ ಪಾಟೀಲ್ ಸಾಹೇಬರು, ಹೆಚ್ಚಿನದಾಗಿ ನಮ್ಮ ಜಿಲ್ಲೆಯ ಸಚಿವರು. ಇವು ನಮ್ಮ ಜಿಲ್ಲೆಯ ಸಚಿವರಿದ್ದಾಗಲೇ ಅದನ್ನು ಗೇಟನ್ನು ಬಂದ್ ಮಾಡೋ ಇದ್ರ ಮುಖಾಂತರ ಆವಾಗಿನ ಕಾಲದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಸಂತ್ರಸ್ತರು ಮತ್ತು ರೈತರಿಗಾಗಿ ಇವತ್ತಿನ ದಿವಸ ನಮ್ಮ ನಾಯಕ, ನೆಚ್ಚಿನ ನಾಯಕ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಅವರು ಅವರಿಂದ ನಿರ್ಣಯ ಆಗತ್ತ, ಅವರಿಂದ ನಮ್ಮ ಉತ್ತರ ಕರ್ನಾಟಕ ಕೃಷ್ಣಾ ಮೇಲ್ದಂಡೆ ಯೋಜನೆ ಸುಮಾರು ವರ್ಷಗಳಿಂದ ಇದು ನೆನಗುದಿಗೆ ಬಿದ್ದಿತ್ತು. ಸುಮಾರು ವರ್ಷಗಳಿಂದ ನಮ್ಮ ಕೃಷ್ಣಾ ಜಲಭಾಗ್ಯ, ಕೃಷ್ಣಾ ಮೇಲ್ದಂಡೆ ಯೋಜನೆ ಹೋರಾಟಗಾರರು ಬಹಳ ಶಾಂತಿಯುತವಾಗಿ ಅಥವಾ ಶಾಂತಿಯುತವಾಗಿ ಹೋರಾಟ ಮಾಡ್ಕೊತ ಬಂದರು. ಅಂಥವ್ರಿಗೆ ಇವತ್ತಿನ ದಿವಸ ನನ್ನ ನಾಯಕ ಆರ್ ಬಿ ತಿಮ್ಮಾಪುರ ಸಾಹೇಬರು ಅವರಿಗೆ ನ್ಯಾಯ ಒದಗಿಸಿಕೊಡುವಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಅದಕ್ಕೆ ನನಗೆ ಬಹಳ ಅಭಿನಂದನೆ. ಜೊತೆಗೆ ಅವರು ಹುಟ್ಟುಹಬ್ಬ ಹದಿನಾರನೇ ತಾರೀಕು ದಿವಸ ಇತ್ತು. ನಾವೆಲ್ಲರೂ ನಮ್ಮ ಹಿರಿಯ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿ ಬಳಗದೆಲ್ಲ ಅವರ ಎರಡು ದಿನ ಹುಟ್ಟುಹಬ್ಬ ಹದಿನಾಲ್ಕು, ಹದಿನೈದು, ಹದಿನಾರು ಮೂರು ದಿನ ಕಾಲ ನಾವು ಹುಟ್ಟುಹಬ್ಬವನ್ನು ಹಾಕೊಂಡಿದ್ದೀವಿ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹದಿನಾರನೇ ತಾರೀಕಿನಂದೇ ವಿಶೇಷ ಸಭೆಯನ್ನು ಹಮ್ಮಿಕೊಂಡಿರುವುದರಿಂದ ಸನ್ಮಾನ್ಯ ಆರ್ ಬಿ ತಿಮ್ಮಾಪುರ ಸಾಹೇಬರು ಒಂದೇ ಮಾತು ಹೇಳಿದರು ಅಭಿಮಾನಿಗಳನ್ನು ಕುರಿತು, ನಮ್ಮನ್ನೆಲ್ಲ ಕುರಿತು. ನೋಡ್ರಿ, ನನಗೆ ನನ್ನ ಹುಟ್ಟುಹಬ್ಬದ ಸಂತೋಷಕ್ಕಿಂತ ನನಗೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಹೋರಾಟಗಾರರು ರೈತರಿಗೆ, ಸಂತ್ರಸ್ತರಿಗೆ ನ್ಯಾಯ ಒದಗಿಸ್ತೈತಿಪ್ಪ ಅಂತಂದ್ರೆ ಅಂಥ ಸಭೆಗೆ ನಾನು ಇರಬೇಕಾದಿತ್ತು. ಅದಕ್ಕೆ ನನಗೆ ಅನುವು ಮಾಡಿಕೊಡ್ರಿ ಅಂತೇಳಿ ನಮ್ಮೆಲ್ಲ ಮುಧೋಳ ತಾಲೂಕಿನ ಅಭಿಮಾನಿ ಬಳಗಕ್ಕೆ ಕೇಳ್ಕೊಂಡಿದ್ರು. ಅದೇ ಥರ ನಾವು ಕೂಡ ಅವತ್ತಿನ ದಿವಸ ಇರುವಂಥ ಕಾರ್ಯಕ್ರಮವನ್ನು ಹದಿನಾಲ್ಕು ಹದಿನೈದಕ್ಕೂ ಆಯೋಜನೆ ಮಾಡಿ ನಾವು ಹುಟ್ಟುಹಬ್ಬವನ್ನು ಆಚರಿಸಿದ್ವಿ. ಅವತ್ತು ಆಚರಿಸುವ ದಿವಸ ನಾವೊಂದು ಮಾತು ಸಾಹೇಬ್ರಿಗೆ ಹೇಳಿದ್ವಿ, ನಾವೆಲ್ಲರೂ ನಮ್ಮ ಹಿರಿಯ ಮುಖಂಡರು, ಸರ ಹುಟ್ಟುಹಬ್ಬದ ದಿವಸ ನಿಮಗೆ ಸಿದ್ದರಾಮಯ್ಯ ಸಾಹೇಬರು ಉಡುಗೊರೆ ಕೊಟ್ಟ ಕೊಡ್ತಾರ, ಅವ್ರ ಉಡುಗೊರೆ ಯಾವತ್ತೂ ಮರ್ತಿಲ್ಲ. ಯಾಕಂತಂದ್ರೆ ಸಮ್ಮಿಶ್ರ ಸರ್ಕಾರ ಇದ್ದಾಗ ನಮ್ಮ ಸಾಹೇಬರಿಗೆ ಎಮ್ ಎಲ್ ಸಿ ಕೊಟ್ಟು ಮತ್ತೆ ಮಂತ್ರಿ ಮಾಡಿದಂಥ ಕೀರ್ತಿ ಸಿದ್ದರಾಮಯ್ಯ ಸಾಹೇಬರಿಗೆ. ಸಿದ್ದರಾಮಯ್ಯ ನೆಚ್ಚಿನ ಶಿಷ್ಯರು ನಮ್ಮ ಆರ್ ಬಿ ತಿಮ್ಮಾಪುರ ಸಾಹೇಬರು, ಉಪಮುಖ್ಯಮಂತ್ರಿಗಳ ನೆಚ್ಚಿನ ಶಿಷ್ಯರು ನಮ್ಮ ಆರ್ ಬಿ ತಿಮ್ಮಾಪುರ ಸಾಹೇಬರು. ಅಂಥವ್ರಿಗೆ ಉಡುಗೊರೆ ಸಿಕ್ಕ ಸಿಗ್ತೈತೆ ಅಂತ ಅಂದ್ಕೊಂಡಿದ್ವಿ ನಾವು. ಆ ಉಡುಗೊರೆ ಕೊಟ್ಟಿದ್ದಕ್ಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೂ, ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರಿಗೆ, ಪೂರಾ ಸಚಿವ ಸಂಪುಟಕ್ಕೆ ನಮ್ಮ ಮುಧೋಳ ತಾಲೂಕಿನ ಎಲ್ಲ ಹಿರಿಯ ಕಾಂಗ್ರೆಸ್ ಹಾಗೂ ಕಾರ್ಯಕರ್ತರಿಂದ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಬಾಯಲ್ಲಿ ನೀರೂರಿಸುವ ಜೊತೆಗೆ ಗುಣಮಟ್ಟದ ತಿಂಡಿ ತಿನಿಸುಗಳಿಗೆ the best hotel ಅಂದ್ರೆ ಮುಧೋಳದಲ್ಲಿರುವ ಉಡುಪಿಯ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್. Karnataka ಸೇರಿದಂತೆ ಸಂಪೂರ್ಣ ದಕ್ಷಿಣ ಭಾರತ, ಉತ್ತರ ಭಾರತದ ಎಲ್ಲಾ ತರಹದ ತಿಂಡಿ, ಊಟ, ಪಾನೀಯಗಳು, ಸಾವಯವ ಬೆಲ್ಲ, ಕರದಂಟು, ಜೇನುತುಪ್ಪ, ಪೇಡ, ಸ್ಪೈಸಿ ಐಟಂಗಳು ಇಲ್ಲಿ ಲಭ್ಯ. ಶುಚಿ ರುಚಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ. ವಿಶಾಲವಾದ ಆಸನಗಳು, ಸುಸಜ್ಜಿತ ಕಿಚನ್, ಉತ್ತಮ ಬಾಣಸಿಗರನ್ನು ಒಳಗೊಂಡಿದೆ. ಕ್ಯಾಟರಿಂಗ್ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಬರ್ತ್ಡೇ ಸೇರಿದಂತೆ ಪಾರ್ಟಿ ಮಾಡಲು ಸ್ಥಳಾವಕಾಶವಿದೆ. ಗುಣಮಟ್ಟದ ಆಹಾರ ಖಾದ್ಯಗಳಿಗೆ ಈ ಹೋಟೆಲ್ ಹೆಸರುವಾಸಿ. ನೀವೇನಾದ್ರೂ ಮುಧೋಳದ ಕಡೆ ಬಂದ್ರೆ ಇಲ್ಲಿಗೆ ಭೇಟಿ ನೀಡೋದು ಮರಿಬೇಡಿ. ಸ್ಥಳ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್, ರನ್ನ ಸರ್ಕಲ್ ಬಳಿ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.